ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Good morning friends. ಇವತ್ತು ಮಾರ್ನಿಂಗಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಆ್ಯಸ್ ಯೂಶುವಲ್ daily vlog. ಇವತ್ತು ಬೆಳಗ್ಗೆನೆ ಒಂದು ಒಳ್ಳೆ ಆರೋಗ್ಯಕರವಾದ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನು ಸ್ಟೋರ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಣಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಇವತ್ತು ನುಗ್ಗೆ ಸೊಪ್ಪಿನಲ್ಲಿ ಒಂದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊತಾ ಇದ್ದೀನಿ. ಒಂದು ತಪ್ಪಲೆಯಲ್ಲಿ ಒಂದು ಚೊಂಬಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇವಾಗ ನುಗ್ಗೆ ಸೊಪ್ಪು ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ನಾನು ಬೆಳಗ್ಗೆ ಹೊತ್ತು ಸೇವನೆ ಮಾಡ್ತೀನಿ. ಈ ಥರ ನಾವು ನುಗ್ಗೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಪ್ರತಿನಿತ್ಯ ದಿನದಲ್ಲಿ ಕುಡಿತಾ ಬಂದರೆ ಮತ್ತು ಪಲ್ಯ ಮಾಡಿಕೊಂಡು ರೊಟ್ಟಿ ಮಾಡ್ಕೊಂಡು ತಿಂತಾ ಬಂದರೆ ನಮ್ಮ ಮೂಳೆಗಳೆಲ್ಲ ತುಂಬ ಗಟ್ಟಿಯಾಗಿರುತ್ತೆ. ಮತ್ತು ಯಾರೆಲ್ಲ ಡಯಟ್ ಮಾಡ್ತೀರೋ ಅವ್ರು ಕೂಡ ಇದನ್ನು ಕುಡಿಬೋದು. ಇದರಿಂದ ತುಂಬಾ ಬೆನಿಫಿಟ್ ಇದೆ. ಹೇಳಕ್ ಹೋದರೆ ಇದರಲ್ಲಿ ತುಂಬಾ ಪ್ರೋಟೀನ್ ಇದೆ, ಮತ್ತು ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ. ಹಾಗೆ ತಿಂಗಳಿಗೊಮ್ಮೆ ನಾವು ಪಿರಿಯಡ್ ಆಗ್ತಿರಲ್ವ, ಅದು ರೆಗ್ಯುಲರಲ್ಲಿ ಆಗ್ತಾ ಇಲ್ಲ ಅಂದರೆ ಈ ನುಗ್ಗೆ ಸೊಪ್ಪಿನ ಡ್ರಿಂಕ್ ಕುಡಿತಾ ಬಂದರೆ ಪೀರಿಯಡ್ ಕೂಡ ತಿಂಗ್ಳಿಗೆ ಕರೆಕ್ಟಾಗಿ ಆಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ ಇದೆ, ಖಂಡಿತ ನೀವು ಟ್ರೈ ಮಾಡಿ. ಈ ಥರ ಹೆಲ್ದಿಯಾಗಿರುವ ಡ್ರಿಂಕ್ನೆಲ್ಲ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಕುಡಿತಾ ಬಂದರೆ ನಿಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಅದು ಸೇವನೆ ಮಾಡಿ ಬಂದು ಬ್ರೇಕ್ಫಾಸ್ಟಿಗೆ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದು ಹೆಲ್ದಿಯಾಗೇ ಮಾಡ್ಕೊತಾ ಇದ್ದೀನಿ. ರಾಗಿ ಮತ್ತು ರವೆ ಬಳಸ್ಕೊಂಡು ದೋಸೆ ಹಾಕ್ಕೊತಾ ಇದ್ದೀನಿ. ಈ ಥರ ಬೆಳಗ್ಗೆ ಹೊತ್ತು ರಾಗಿ ದೋಸೆ ಮತ್ತು ಅಕ್ಕಿ ರೊಟ್ಟಿ ಈ ಥರದ್ದೆಲ್ಲ ನಾವು ತಿನ್ನೋದ್ರಿಂದ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ಹೆಲ್ದಿಯಾಗಿ ಇರಬಹುದು. ಸೊ ಇವತ್ತು ಇದು ಏನಂದರೆ ರವೆ ಹಾಕ್ಕೊಂಡಿದ್ದೀನಲ್ಲ, ಆ ರವೆ ಹಾಕ್ಕೊಳೋದ್ರಿಂದ ರಾಗಿ ದೋಸೆ ತುಂಬ ಪರ್ಫೆಕ್ಟಾಗಿ ಗರಿ ಗರಿಯಾಗಿ ಸ್ಮೂತಾಗಿ ಬರುತ್ತೆ. ಹಾಗಾಗಿ ಹಾಕ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಮತ್ತು ಒಂದು ನಾಲ್ಕೈದು ಸ್ಪೂನು ರವೆ, ಒಂದು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಹೆಂಚು ಬಿ ಹೆಂಚು ಬಿಸಿ ಆಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿಯಲ್ಲಿ ಚೆನ್ನಾಗಿ ಹೆಂಚನ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ಎಣ್ಣೆನ. ಸೊ ಇವಾಗ ನೋಡಿ ಈ ಥರ ನಾನು ದೋಸೆ ಹಾಕ್ಕೊತಾ ಇದ್ದೀನಿ. ಇದು ರಾಗಿ ದೋಸೆ ಆಗಿರೋದ್ರಿಂದ ತುಂಬ ಸಾಫ್ಟ್ ಇರುತ್ತೆ. ಹಾಗಾಗಿ ನಾವು ಏನು ಅಕ್ಕಿ ದೋಸೆ ಅದೆಲ್ಲ ಮಾಡ್ತೀರೋ ಆ ಥರ ತೆಗಿಯೋಕೆ ಹೋದರೆ ಬರಲ್ಲ. ಹಾಗಾಗಿ ಸ್ವಲ್ಪ ರವೆ ಹಾಕ್ಕೊಂಡು ಮಾಡೋದ್ರಿಂದ ಇದನ್ನು ತೆಗಿಯುವಾಗ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬಂದು ಬರುತ್ತೆ, ಅಂಟಂಟಿಲ್ದಿರ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದು ಮಾಡ್ಕೊತಾ ಇದ್ದೀವಿ. ಇದು ಕಾಂಬಿನೇಷನ್ ಬಂದು ನಾನು ಟೊಮಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಸೊ ಟೊಮಟೊ ಗೊಜ್ಜೆ ಅಂತಲ್ಲ, ಇದಕ್ಕೆ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇದಕ್ಕೆ ಮೇಲೆ ಬಂದು ಈರುಳ್ಳಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಉದುರಿಸ್ಕೊಂಡು ಮಾಡ್ಕೊಂಡ್ರೇನು ತುಂಬ ರುಚಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ತುಂಬ ಏಳು ಮಾಡಿಸಿದ್ದು. ಮಕ್ಕಳಿಗೆಲ್ಲ ಮುದ್ದೆ ಕೊಟ್ಟರೆ ತಿನ್ನಲ್ಲ, ಈ ಥರ ರೊಟ್ಟಿ ಎಲ್ಲ ಮಾಡಿಕೊಟ್ರೆ ಅವರು ಆರೋಗ್ಯವಾಗಿರುತ್ತೆ. ಮತ್ತು ನಾವು ರಾಗಿ ಮುದ್ದೆ ಇದೆಲ್ಲ ತಿನ್ಸಿಲ್ವಲ್ಲಪ್ಪ ಮಕ್ಕಳಿಗೆ ಅನ್ನೋ ಚಿಂತೆ ಇರಲ್ಲ. ಈ ಥರ ಎಲ್ಲ ದೋಸೆ ಮಾಡಿಕೊಡ್ಬೋದು. ಇದರಲ್ಲಿ ಇನ್ನೂ ತುಂಬ ಥರ ವೆರೈಟಿಯಾಗಿ ಮಾಡಿಕೊಟ್ರೇನು ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಸೊ ನೋಡಿ, ಇಲ್ಲಿ ನಾನು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಟೊಮೆಟೊ ಗೊಜ್ಜು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ತುಂಬ ಸತಿ ಆ ಟೊಮೆಟೊ ಗೊಜ್ಜನ್ನ ನಾನು ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದು ಇದು ಸಂಡೇ ಲಾಗು. ಸೊ ಸಂಡೇ ಇವತ್ತು ಬೆಳಗ್ಗೆ ಈ ಥರ ಸಿಂಪಲಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮನೇಲಿ ಎಲ್ಲರೂ ಟಿಫನ್ ಮಾಡ್ಕೊಂಡ್ರಿ. ಇವತ್ತು ನಾನ್ ವೆಜ್ ಏನೂ ಮಾಡ್ತಾಯಿಲ್ಲ, ನೋಡೋಣ ಸಂಜೆ ಅಷ್ಟೊತ್ತಿಗೆ ಯಜಮಾನ್ರು ಏನಾದರೂ ತಂದು ಕೊಟ್ಟರೆ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀರಿ. ಅದು ಬೇರೆ ಅವ್ರಿಗೂ ಡ್ಯೂಟಿ ಇತ್ತು, ಹಾಗಾಗಿ ಬೆಳಗ್ಗೆನೆ ರಾಗಿ ದೋಸೆ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಈ ಥರ ಇತ್ತು ಸಂಡೇ ಸ್ಪೆಷಲ್ಲು. ನಾನು ರಾಗಿ ದೋಸೆಗೆ ಬಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತೀನಿ. ನನಗೆ ರಾಗಿ ದೋಸೆ ಜೊತೆಯಲ್ಲಿ ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗ್ದಿದ್ದಾಯಿತು. ಸೊ ನಾಳೆ ಮಕ್ಕಳು ಸ್ಕೂಲೆಲ್ಲ ಇದೆಯಲ್ವ, ದೋಸೆಗೆ ನೆನಾಕ್ತಾ ಇದ್ದೀನಿ. ಮಕ್ಕಳು ತುಂಬ ದಿನದಿಂದ ದೋಸೆನೇ ಮಾಡಿಲ್ಲ, ಅದಕ್ಕಾಗಿ ಮಸಾಲೆ ದೋಸೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನೆನಾಕ್ತಾ ಇದ್ದೀನಿ. ಇಲ್ಲಿ ಪಾವು ತೋರಿಸ್ತಾ ಇದ್ದೀನಲ್ಲ, ಈ ಪಾವಲ್ಲಿ ಬಂದು ರೇಷನ್ ಅಕ್ಕಿ ಒಂದು ಪಾವು ಮತ್ತು ಕುಚ್ಚಲಕ್ಕಿ ಒಂದು ಪಾವು, ಅರ್ಧ ಕಪ್ ಬಂದು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಕಡಲೆಬೇಳೆ, ಜೀರಿಗೆ, ಮೆಣಸು ಮತ್ತು ಚಕ್ಕೆ ಲವಂಗ ಇಷ್ಟನ್ನು ತೊಗೊಂಡಿದ್ದೀನಿ. ನಾನು ಮಸಾಲೆ ದೋಸೆ ಮಾಡುವಾಗ ಇದನ್ನೆಲ್ಲ ಬಳಸ್ಕೊಂಡು ಮಸಾಲೆ ದೋಸೆ ಮಾಡ್ತೀನಿ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅವಲಕ್ಕಿ ಬಳಸಿಲ್ಲ ನಾನು, ಕುಚ್ಚಲಕ್ಕಿ ಇತ್ತು ಮನೆಯಲ್ಲಿ. ಸೊ ಹಂಗಾಗಿ ಖಾಲಿ ಮಾಡೋಣ ಅಂತೇಳಿ ಕುಚ್ಚಲಕ್ಕಿ ಒಂದು ಪಾವು ತೊಗೊಂಡಿದ್ದೀನಿ. ಸೊ ನೋಡಿ, ಮೂರು ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಂಡು ಲಾಸ್ಟಿಗೆ ಮಸಾಲ ನಾವೇನೇನು ತೊಗೊಂಡಿದ್ದೀರೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಿನಿಮಮ್ ಒಂದು ಆರು ಏಳು ಅವರು ಚೆನ್ನಾಗಿ ನೆನೆಸ್ಕೊಬೇಕಾಗುತ್ತೆ. ಇದನ್ನು ನೆನೆಸುವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು. ಸೊ ಒಂದು ಸಂಜೆ ಒಂದು ಆರು ಏಳು ಗಂಟೆಗೆ ರಾತ್ರಿ ಅಡುಗೆ ಎಲ್ಲ ಮಾಡಿದ್ಮೇಲೆ ಇದನ್ನು ರುಬ್ಬಿ ಇಡ್ತೀನಿ. ಸೊ ಇವಾಗ ಇದನ್ನು ನೆನೆಯೋಕ್ಕೆ ಬಿಟ್ಟೆ. ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಮೇಲೆಲ್ಲ ಸಿಪ್ಪೆ ತೆಗೆದು ಸಣ್ಣದಾಗಿ ಸೋರೆಕಾಯಲ್ಲಿ ಇವತ್ತು ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷದಲ್ಲಿ sambar ರೆಡಿ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಸೋರೆಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡಿದ್ದೀನಿ. ಇದಕ್ಕೆ ನೀರು ಮತ್ತು ಉಪ್ಪು, ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಒಂದು ವಿಸಿಲ್ ತಗೊತೀನಿ. ಸೊ ನೋಡಿ, ಉಪ್ಪು ಮತ್ತು ಅರಿಶಿನ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದನ್ನು ಒಂದು ವಿಸಿಲ್ ತಗೊತೀನಿ, ಬೇಗ ಆಗುತ್ತೆ ಅಂತ. ನೀವು ಬೇಕಾದರೆ ಆಗಡನು ಹಾಗೇನು ಬಾಯ್ಲ್ ಮಾಡ್ಕೊಬೋದು. ಸೊ ಹಾಗೆ ಅರ್ಧ ಸೋರೆಕಾಯಿ sambar ಮಾಡ್ತಾಯಿದ್ದೀನಿ, ಇನ್ನರ್ಧ ಸೋರೆಕಾಯಿ ಸ್ವೀಟ್ ಮಾಡ್ತಾಯಿದ್ದೀನಿ. ಸೊ ಸ್ವೀಟ್ ಮಾಡೋದಕ್ಕೆ ಒಂದು ಬಾಣಲಿಗೆ ಸೋರೆಕಾಯಿ ತುರಿದುಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ಮೊದಲು ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದರಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದೆಲ್ಲ ಡ್ರೈ ಆಗೋ ಗಂಟ ಈ ಥರ ಹುರ್ಕೊಳ್ಳೋಣ. ಡ್ರೈ ಆದಮೇಲೆ ಒಂದು ತುಪ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ಸಾಂಬಾರಿಗೆ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಫಸ್ಟು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಏನು ತೊಗೊಂಡಿದ್ದೀನಿ ಅಂದರೆ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಮೆಣಸು, ಜೀರಿಗೆ, ಒಂದು ಸ್ವಲ್ಪ ಮೆಂತೆ, ಕಡಲೆಬೇಳೆ, ಉದ್ದಿನಕಾಳು ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ.
ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಬರ್ತೀನಿ. ಸೊ ಇದು ನೋಡಿ, ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಬೇಕು, ತೋರಿಸ್ತೀನಿ. ಇದು ನೋಡಿ, ಸ್ವೀಟಿಗೆ ಬಂದು ಸೊರೆಕಾಯಿ ಎಲ್ಲ ಫುಲ್ಲು ನೀರೆಲ್ಲ ಡ್ರೈ ಆಗಿದೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಆಗಿದೆ. ಇದಕ್ಕೆ ಇವಾಗ ಹಾಲು ಹಾಕ್ಕೊಳ್ಳೋಣ. ಹಾಲು ಹಾಕಿ ಹಾಲಲ್ಲಿ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ ಸೋರೆಕಾಯಿ. ನೋಡಿ, ಯಾವಾಗೇ ನಾವು ಇದನ್ನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ರೆ ಇದ್ರ ಜೊತೆಗೆ ರುಬ್ಬೋದಕ್ಕೆ ಕಾಯಿ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇವೆ ಇಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಹೇಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದು ಸೋರೆಕಾಯಿ ಚೆನ್ನಾಗಿ ಬೆಂದೈತೆ, ಮುಕ್ಕಾಲು ಬೆಂದಿದೆ, ಇನ್ನೊಂದು ಕಾಲು ಬೇಗ ಕಾಲು ಭಾಗ ಬೇಯಬೇಕು. ಸೊ ಇಲ್ಲಿ ಮಸಾಲ ರೆಡಿಯಾಗಿದೆ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ.
ಏನು ಸಾರು ಮಮ್ಮಿ ಅದು?
ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಸೊ ಸೋರೆಕಾಯಿ ಹಾಲು ಜೊತೆ ಚೆನ್ನಾಗಿ ಬೆಂದಿದೆ. ಇವಾಗ ಬೆಲ್ಲ ಹಾಕ್ಕೊಂಡು ಬೆಲ್ಲ ಕರ್ಗೋ ಗಂಟ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಇದೇನಿನ್ನ ಏನು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂದಮೇಲೆ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದ್ರೆ alwa ರೆಡಿ ಆಗುತ್ತೆ. ಸೊ ಸಾಂಬಾರ್ಗೆ ಬಂದು ಇಲ್ಲಿ ಒಂದು ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಹಲ್ವಾನು ರೆಡಿ ಆಯಿತು. ಏಲಕ್ಕಿ ಪುಡಿ ಮತ್ತು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡಿರೋದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. alwa ಅಂತೂ ಸೂಪರಾಗಿತ್ತು. ಸೊರಕೆ ಅರ್ಧ sambar ಮಾಡಿದ್ನಲ್ವ, ಇನ್ನು ಅರ್ಧ ಇತ್ತು. ಹಾಗೆ ಎತ್ತಿರೋದೇನಕ್ಕೆ ಒಣಗೋಗುತ್ತೆ ಅಂತ ಹೇಳ್ಬಿಟ್ಟು ಸ್ವೀಟ್ ಮಾಡೋಣ ಅಂತ ಇಲ್ಲಿ ಮಾಡ್ಕೊತಾ ಇರೋದು. ಮಧ್ಯಾಹ್ನಕ್ಕೆ ಸ್ವಲ್ಪನೇ ಆಗಿದ್ದು, ಅರ್ಧ ಅದರಲ್ಲಿ ಮಾಡಿದ್ದಲ್ವಾ ಸೋರೆಕಾಯಿ, ಹಾಗಾಗಿ ಟೇಸ್ಟ್ ಅಂತೂ ಮಸ್ತಾಗಿತ್ತು. ನಾನೇ ಅರ್ಧ ಖಾಲಿ ಮಾಡಿಬಿಟ್ಟೆ. ನಮ್ಮ ಯಜಮಾನ್ರಿಗೆ ಒಂದೆರಡು ಸ್ಪೂನ್, ಮಗನಿಗೆ ಒಂದು ಸ್ಪೂನ್ ಕೊಟ್ಟು, ನನ್ನ ಮಗಳಿಗೂ ಕೊಟ್ಟಿಲ್ಲ ನಾನು. ಅಷ್ಟು ಚೆನ್ನಾಗಿತ್ತು, ಸೂಪರ್ ಟೇಸ್ಟಿಯಾಗಿತ್ತು alwa ಅಂತೂ. ಖಂಡಿತ ನೀವು ಟ್ರೈ ಮಾಡಿ ನೋಡಿ ಮನೇಲಿ ಏನಾದರೂ ಸೋರೆಕಾಯಿ ಇದ್ದರೆ. ಸೊ ಇಲ್ಲಿ sambar ರೆಡಿ ಆಯಿತು, ಒಗ್ಗರಣೆ ಕೊಡ್ತಾ ಇದ್ದೀನಿ. ಈ sambar ಬಂದು ನಂಗೆ ತುಂಬಾ ಇಷ್ಟ ಆಯಿತು, ಫಸ್ಟ್ ಟೈಮ್ ಮಾಡಿದ್ದು. ಅಂದರೆ ಇದನ್ನು ನಾವು ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಕೊಡ್ತಾರಲ್ಲ ಊಟ ಹಾಕಿದಾಗ ಅಲ್ಲಿ ಮಾಡ್ತಾರಲ್ಲ ಆ ಥರ sambar ಇದು. ಅಂದರೆ ಸಿಹಿ ಹುಳಿ ಖಾರ ಮೂರು ಇರುತ್ತೆ, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದು ನಾನು. ಸೊ ತುಂಬ ರುಚಿಯಾಗಿ ಬಂದಿತ್ತು. ಇನ್ನೊಂದು ಸತಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ಯಾವ ಥರ ಮಾಡೋದು ಅನ್ನೋದನ್ನು ಶೇರ್ ಮಾಡ್ಕೊತೀನಿ.
ಸೂಪರಾಗಿತ್ತು. ಎಲ್ಲರೂ ಮಧ್ಯಾಹ್ನ ಊಟ ಮಾಡ್ಕೊತಾ ಇದ್ದೀರಿ. ಹಾಗೆ ಯಜಮಾನ್ರು ಬಂದಿದ್ರಲ್ವ, ಮೀನು ತಗೊಂಬಂದಿದ್ರು, ಮೀನನ್ನು ಫ್ರೈ ಮಾಡ್ಕೊಂಡಿದ್ದೀರಿ. ಸಂಡೇ ಅಲ್ವಾ, ಏನು ಚಿಕನ್ ಮಟನ್ ಏನು ತಂದಿಲ್ಲ, ಸೊ ಮೀನು ತಂದಿದ್ರು. ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಅಡುಗೆ ಮಾಡ್ತಾ ಇದ್ನಲ್ಲ, ಅವ್ರು ಒಂದು ಸೈಡು ಅವ್ರ ಮೀನ್ದೆಲ್ಲ ಮಾಡ್ತಾಯಿದ್ರು. ಸೊ ಊಟ ಎಲ್ಲ ಆಯಿತು. ಮತ್ತು ಸಂಜೆ ಅಡುಗೆ ಮಧ್ಯಾಹ್ನ ಮಾಡಿ ಸ್ವಲ್ಪ sambar, ಅದಕ್ಕೆ ಅನ್ನ ಮಾಡಿಕೊಂಡೆ. ಇನ್ನು ಮದ್ ಬೆಳಗ್ಗೆ ನಾನು ನೆನೆಸಿದ್ನಲ್ವ ದೋಸೆಗೆ, ಅದನ್ನೆಲ್ಲ ರುಬ್ಬಿಕೊಂಡು ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಸೊ ನೈಟ್ ಈ ಥರ ಇತ್ತು. ತಿರ್ಗಾ ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಬೆಳಗ್ಗೆ ಹಿಟ್ಟು ಯಾವ ಥರ ಚೆನ್ನಾಗಿ ಉಕ್ಕಿ ಬಂದಿದೆ. ಸ್ವಲ್ಪ ಉಪ್ಪು ಹಾಕಿದ್ನಲ್ವ, ಹಾಗಾಗಿ ಚೆನ್ನಾಗಿ ಉಬ್ಬಿ ಬಂದಿದೆ. ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಈ ಥರ ಮಸಾಲೆ ಎಲ್ಲ ಹಾಕಿ ಮಾಡಿ. ಆವಾಗ ಸ್ವಲ್ಪ ಕೆಲವೊಂದು ದೋಸೆ ಮಾಡಿದಾಗ ಕೆಲವ್ರಿಗೆ ಗ್ಯಾಸ್ಟ್ರಿಕ್ಕು ಮತ್ತು ಒಂದೆರಡು ದೋಸೆ ತಿಂದ್ರೇನು ತುಂಬ ಹೊಟ್ಟೆ ಭಾರ ಅನ್ಸೋದು ಅದೆಲ್ಲ ಅನ್ಸುತ್ತಲ್ವ. ಈ ಥರ ಮಸಾಲೆ ಎಲ್ಲ ಹಾಕಿದ್ರೆ ಆ ಥರ ಏನೂ ಅನ್ಸಲ್ಲ. ಮತ್ತು ನಾನು ಇಲ್ಲಿ ಸೋಡಾನೇ ಬಳಸಿಲ್ಲ, ಹಾಗೆ ಮಾಡಿದ್ದು ತುಂಬ ರುಚಿಯಾಗಿ ಬಂದಿತ್ತು. ಸೊ ಇವಾಗ ದೋಸೆ ಮಾಡ್ಕೊಳ್ಳೋಣ. ದೋಸೆಗೆ ಬಂದು ನಾನು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ. ಹಾಗೆ ರೆಸಿಪಿಯನ್ನು ಶೇರ್ ಮಾಡ್ಕೊತಾ ಇಲ್ಲ, ಯಾಕಂದರೆ ಆಲೂಗಡ್ಡೆ ಪಲ್ಯನ ತುಂಬ ಸತಿನೂ ಶೇರ್ ಮಾಡ್ಕೊಂಡಿದ್ದೀನಿ, ಚಟ್ನಿನೂ ಅಷ್ಟೇ. ಹಾಗಾಗಿ ಇವಾಗ ದೋಸೆ ಯಾವ ಥರ ಬರುತ್ತೆ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಒಂದು ಪಾತ್ರೆಗೆ ಹಾಕ್ಕೊಂಡು ಉಪ್ಪು ಮಾತ್ರ ಹಾಕ್ಕೊಂಡು ದೋಸೆ ಮಾಡ್ಕೊತಾ ಇದ್ದೀನಿ. ನೋಡಿ ತುಂಬ ಚೆನ್ನಾಗಿ ಬರ್ತಾಯಿತ್ತು ದೋಸೆ ಅಂತೂ. ದೋಸೆ ಏನಾದರೂ ಚೆನ್ನಾಗಿ ಬರ್ತಾ ಇಲ್ಲ ಅಂದರೆ ಈರುಳ್ಳಿ ಇರುತ್ತಲ್ವಾ, ಅದನ್ನು ಕಟ್ ಮಾಡಿಬಿಟ್ಟು ಈರುಳ್ಳಿ ಈರುಳ್ಳಿನ ಎಣ್ಣೆಲಿ ಅದ್ದಿ ಹೆಂಚೆಲ್ಲ ಅಪ್ಲೈ ಮಾಡಿಬಿಟ್ಟು ಆಮೇಲೆ ದೋಸೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗಾದ್ರೂ ದೋಸೆ ಬರ್ತಾ ಇಲ್ಲ ಅಂದರೆ ಈ ಥರ ಮೆಥಡ್ ಮಾಡಿ. ನಾನು ಮಾಡಿದ ದೋಸೆ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಆದರೆ ನಾನು ದೋಸೆ ಮಾಡುವಾಗೆಲ್ಲ ಈರುಳ್ಳಿನ ಈ ಥರ ಕಟ್ ಮಾಡಿ ಎಣ್ಣೆಯಲ್ಲಿ ಅದ್ದಿ ಈ ಥರ ಹೆಂಚು ಮೇಲೆಲ್ಲ ಹಚ್ಕೊತೀನಿ. ಯಾವಾಗ ಏನು ದೋಸೆ ಮಾಡಿದ್ರೂ ಇದು ಇದೇ ಥರ ಮಾಡ್ಕೊತೀನಿ ನಾನು. ಹಾಗಾಗಿ ಒಂದು ಟಿಪ್ ಇರಲಿ ಅಂತ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಬೆಳಗ್ಗೆ ಮಕ್ಕಳಿಗೆ ಟಿಫನು ಮತ್ತು ಯಜಮಾನ್ರಿಗೆ ಎಲ್ಲರಿಗೂ ದೋಸೆ ಮಾಡಿಕೊಟ್ಟು ಟಿಫನ್ ಎಲ್ಲ ಕಟ್ತಾ ಇದ್ದೀನಿ. ದೋಸೆ ಅಂತೂ ನಿಜವಾಗ್ಲೂ ತುಂಬ ರುಚಿಯಾಗಿ ಬಂದಿತ್ತು. ನೀವು ಒಂದ್ಸತಿ ಇದೇ ಥರ ಅಕ್ಕಿ ಎಲ್ಲ ನೆನಾಕಿ ಮಾಡಿ ನೋಡಿ, ಯಾವ ಥರ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋದಲ್ಲಿ ನಿಮಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು, ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಇನ್ನೂ ಯಾರಿಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋ ಗಂಟ ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.